ಹಾಯ್, ಹಲೋ, ನಮಸ್ತೆ, welcome back Anu's Saviruchi and vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಒಂದು ಹೆಲ್ತಿಯಾದಂಥ ಪಾನೀಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅನ್ನಂ ಪರಬ್ರಹ್ಮ ಸ್ವರೂಪಂ. ನಾನಿವತ್ತು ಸಿಂಪಲ್ಲಾಗಿ ಹಳೆಯ ಕಾಲದ ಶೈಲಿಯಲ್ಲಿ ಅವಲಕ್ಕಿಯಿಂದ ಒಂದು ಜ್ಯೂಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಏನಿದು ಅವಲಕ್ಕಿ ಅಂತಿದ್ದೀರಾ? ಹೌದು, ಅವಲಕ್ಕಿಯಲ್ಲಿ ತುಂಬ ಒಳ್ಳೆಯ ಒಂದು ಪಾನೀಯನ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬೌಲಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಗಸಗಸೆ ಮತ್ತು 3 ಖರ್ಜೂರನ ನೆನೆಸ್ಕೊಂಡಿದ್ದೀನಿ. ಇವಾಗ ಅದನ್ನು ಖರ್ಜೂರನ ತುಂಬ ಚೆನ್ನಾಗಿ ನೆಂದಿದೆ. ನಾನು ದೊಡ್ಡ ಸೈಜಿನ ಖರ್ಜೂರ ತೊಗೊಂಡಿದ್ದೀನಿ. ಸೊ ಹಂಗಾಗಿ ನೀವು ಸ್ವೀಟಿಗೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಮ್ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆನ ಯೂಸ್ ಮಾಡೋದ್ರಿಂದ ನಾನಿಲ್ಲಿ 2ರಿಂದ 3 ದೊಡ್ಡ ಸೈಜಿಂದು ಖರ್ಜೂರನ ಸೇರಿಸ್ಕೋತಾ ಇದ್ದೀನಿ. ಇವಾಗ ಗಸಗಸೆ ಏನಿದೆ ನೆನೆಸಿರೋದು ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇದಿಷ್ಟನ್ನು ಈಗ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲಷ್ಟು, ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಪೇಪರ್ ಅವಲಕ್ಕಿ, ಇದು ತೆಳು ಅವಲಕ್ಕಿ ಬರುತ್ತಲ್ಲ ಆ ಅವಲಕ್ಕಿ. ಇದನ್ನು ವಾಶ್ ಮಾಡಲಿಕ್ಕೆ ಬೌಲ್ಗೆ ಹಾಕಿದ್ರೆ ಸಿಗೋದಿಲ್ಲ, ಸ್ಟೈನರ್ ಮೇಲೆ ಹಾಕ್ಕೊಂಡು ವಾಶ್ ಮಾಡ್ಕೋಬೇಕಾಗತ್ತೆ. ಒಂದು ವಾಶಿಗೆ ಬೇಗ ನೆಂದೋಗ್ಬಿಡುತ್ತೆ ಅವಲಕ್ಕಿ. ಈ ರೀತಿ 2-3 ಸಲ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಅವಲಕ್ಕಿ ಕೂಡ ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಗಸಗಸೆ, ಖರ್ಜೂರ ಕಾಯಿ ರುಬ್ಕೊಂಡಿರ್ತೀವಲ್ಲ, ಅದೇ ಪೇಸ್ಟಿಗೆ ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 5 ಜನಕ್ಕೆ ಆಗೋಷ್ಟು ಜ್ಯೂಸನ್ನು ಮಾಡ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ರುಬ್ಬಿ ಆದಮೇಲೆ ಮತ್ತೆ ನಾವು ಈ ರೀತಿ ಶೋಧಿಸ್ಕೊಳ್ಳೋಣ. ನೋಡಿ, ಅದಾದಮೇಲೆ ಅದು ಮೇಲಿನ ಭಾಗ ಏನು ಬರುತ್ತೆ ಚಿರಟೆ, ಅದನ್ನು ಮತ್ತೆ ನಾನು ಸ್ವಲ್ಪ ನೀರಾಕಿ ಮತ್ತೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ 4ರಿಂದ 5 ಸಲ ಗ್ರೈಂಡ್ ಮಾಡಿಕೊಂಡ್ರೆ ಅದರಲ್ಲಿರೋಂಥ ಕಂಪ್ಲೀಟ್ ಜ್ಯೂಸ್ ಏನಿದೆ ಅದು ನಮಗೆ ಸಿಕ್ಬಿಡುತ್ತೆ. ಕಾಯಿಂದಾಗಲಿ ಮತ್ತು ಗಸಗಸೆ ಎಲ್ಲ ರುಬ್ಬಿರ್ತೀವಲ್ಲ ಅದೆಲ್ಲನೂ ಕೂಡ ಚೆನ್ನಾಗಿ ಗ್ರೈಂಡ್ ಕೂಡ ಆಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನಾನಿವಾಗ 4 ಸಲ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಫೈನಲಾಗಿ ಇಷ್ಟಾಗಿದೆ ಅದು. ಇವಾಗ ಜ್ಯೂಸ್ ಕೂಡ ರೆಡಿಯಾಗಿದೆ. ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಈ ಜ್ಯೂಸನ್ನು ಮಾಡ್ಕೋಬೋದು. ಇವಾಗ ನಾನು ನೆನೆಸಿರೋ ಅಂಥ ಸಬ್ಜಾ ಸೀಡ್ಸನ್ನು ಹಾಕೋತಾ ಇದ್ದೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ನಾನು ಐಸ್ ಕ್ಯೂಬ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಸಡನ್ನಾಗಿ ಮನೆಗೆ ಗೆಸ್ಟ್ ಬರ್ತಾರೆ, ಫ್ರೂಟ್ಸ್ ಇರಲ್ಲ, ಲೆಮನ್ ಇರಲ್ಲ ಅಂತ ಟೈಮಲ್ಲಿ ಏನು ಮಾಡೋದು ಅಂತ ಸ್ವಲ್ಪ ನರ್ವಸ್ ಆಗುತ್ತೆ, ಟೆನ್ಷನ್ ಆಗುತ್ತೆ. ಈ ಬಿಸಿಲಲ್ಲಿ ಕಾಫಿ ಟೀ ಅಂದರೆ ಯಾರೂ ಇಷ್ಟಪಡಲ್ಲ. ಸೊ ಸಾಂಪ್ರದಾಯಿಕವಾಗಿ ಹಳೇ ಶೈಲಿಯ ಈ ಒಂದು ಜ್ಯೂಸನ್ನು ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಅಕ್ಕಿದು ಜ್ಯೂಸು ಮತ್ತು ಈ ರೀತಿ ಅವಲಕ್ಕಿ ಜ್ಯೂಸು, ಸಬ್ಬಕ್ಕಿ ಜ್ಯೂಸು ಈ ಥರದ್ದೇ ಜಾಸ್ತಿ ಮಾಡ್ತಾಯಿದ್ರು. ಇವಾಗ ಜನ್ರೇಷನ್ ಚೇಂಜ್ ಆದಮೇಲೆ ಸ್ವಲ್ಪ ಜ್ಯೂಸ್ಗಳು ವೆರೈಟಿ ಚೇಂಜ್ ಆಗಿದೆ ಅಷ್ಟೇ. ಜೆಲ್ಲಿ, ಸ್ಟ್ರಾಬೆರಿ ಎಲ್ಲ ರೆಡಿ ಸಿಗ್ತಾ ಇದೆ. ಸೊ ಹಳೆ ಪದ್ಧತಿ ಜ್ಯೂಸ್ಗಳು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಜ್ಯೂಸ್ ಅಂತೂ ರೆಡಿ ಆಯಿತು. ಇವಾಗ ನಾನು ಮೇಲೆ ಸ್ವಲ್ಪ ಜಲ್ಜೀರಾ ಪೌಡರನ್ನು ಸೇರಿಸ್ಕೊತಾ ಇದ್ದೀನಿ. ಈ ಜಲ್ಜೀರಾ ಪೌಡರನ್ನು ಸೇರಿಸೋದ್ರಿಂದ ಹುಳಿ ಹುಳಿಯಾಗಿ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈ ಜ್ಯೂಸ್ಗೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಜಲ್ಜೀರಾ ಪೌಡರು. ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅವಲಕ್ಕಿಯಿಂದ ಎಷ್ಟು ಒಳ್ಳೆ ಜ್ಯೂಸ್ ರೆಡಿಯಾಗಿದೆ. ತಂಪು ಪಾನೀಯ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ನನ್ನ ಈ ವೆಜ್ ರೆಸಿಪಿ ಚಾನಲನ್ನು ಸಜೆಸ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಳೆ ಕಾಲದ ಶೈಲಿಯ ಅವಲಕ್ಕಿ ಪಾನೀಯ, ತಂಪು ಪಾನೀಯ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಮತ್ತೊಂದು ಹೊಸ ರುಚಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. Take care. Bye.